ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭವ್ಯ ಕ್ಯಾಪ್ಟನ್ ಪಟ್ಟದಿಂದ ಹೊರಹಾಕಿದ್ರು ಕಿಚ್ಚ ಸುದೀಪ್ ಅವರು. ಹೌದು, ಯಾವ ರೀತಿ ಅಂತ ನಿಮ್ಗೆ ಸಾಕ್ಷಿ ಸಮೇತ ತೋರಿಸ್ತೀನಿ ಬನ್ನಿ ನಾನು ಇವತ್ತಿನ ವಿಡಿಯೋದಲ್ಲಿ. ಅದಲ್ಲದೆ ಮೋಸದ ಆಟ ಆಡಿನೇ ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಕರ್ಮ ಯಾವುದೇ ಕಾರಣಕ್ಕೂ ಬೆನ್ನತ್ತಿ ಬಿಡಲ್ವಾ? ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕಾ? ಅದಲ್ಲದೆ ನೀತಿ ನಿಜಾಯಿತಿ ಯಾರಿಗೆ ಬೇಕಂತೆಂದು ಗೆದ್ದರೆ ಸಾಕು ಅಂದ್ಕೊಂಡ್ರೆ ಭವ್ಯಗೌಡ ಅವ್ರ ಟೀಮು. ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರದ ಕತೆ ಕಿಚ್ಚನ ಜೊತೆ ಅಂತೂ ತುಂಬ ಹೈ ವೋಲ್ಟೇಜ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕಿಚ್ಚನ ಬರುವಿಕೆಗಾಗಿ ಕಾಯ್ತಿದ್ರು. ಕಿಚ್ಚ ಅವರು ಈ ವಾರ ಅವ್ರು ಎಲ್ಲ ಡೌಟ್ಸ್ಕೊಂಡು ಕ್ಲಿಯರ್ ಮಾಡ್ತಾರೆ ಅಂತಲೇ ಎಲ್ಲರೂ ಕಾಯ್ತಿದ್ದಾರೆ. ಅದಷ್ಟೇ ಅಲ್ಲದೆ ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ರಿಸಲ್ಟಾಗಿ ಬದಲಾಗಿತ್ತು. ಅಷ್ಟೇ ಅಲ್ಲದೆ ಈ ಟಾಸ್ಕ್ನ ಭವ್ಯಗೌಡ ಟೀಮು ಗೆದ್ದಿದೆ. ಆದರೆ ಇಲ್ಲಿ ಏನಂತಂತಂದರೆ ಭವ್ಯಗೌಡ ಟೀಮ್ ನಿಜವಾಗ್ಲೂ ಸ್ಟಾರ್ಸ್ ಕೊಡೋದ್ರಲ್ಲಿ ಮೋಸ ಮಾಡಿದ್ರ? ಬಿಗ್ ಬಾಸ್ ರಿಸಲ್ಟ್ ಟಾಸ್ಕ್ನಲ್ಲಿ ಸ್ಟಾರ್ಟಿಂಗು ಮೊದಲೇ ಹಂತದಲ್ಲಿ ಗ್ರಾಹಕರಾಗಿ ಚೈತ್ರ ಕುಂದಾಪುರ ಟೀಮ್ ಬಂದಿರುತ್ತೆ, ಹಾಗೆ ರಿಸಲ್ಟ್ ನಡೆಸೋರಾಗಿ ಭವ್ಯಗೌಡ ಟೀಮ್ ಬಂದಿರುತ್ತೆ. ಆಗ ಬಿಗ್ ಬಾಸ್ ರಿಸಲ್ಟನ್ನು ನೋಡಿರ್ಬೋದು, ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ ರೂಲ್ಸ್ ಬುಕ್ನಲ್ಲಿ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ ರೂಲ್ಸ್ ಬುಕ್ನಲ್ಲಿ. ಯಾವುದೇ ಕಾರಣಕ್ಕೂ ಗ್ರಾಹಕರು ಕೇಳಿದ್ದಕ್ಕೆ ಇಲ್ಲ ಅಂತ ಮಾಡಬಾರ್ದು, ಅವರಿಗೆ ಎಲ್ಲ ಸೇವೆಗಳು ಒದಗಿಸ್ಕೊಡ್ಬೇಕು ಅಂತ ಹೇಳ್ತಾರೆ ಬಿಗ್ ಬಾಸ್. ಆದರೆ ಭವ್ಯಗೌಡ ಟೀಮ್ ಏನು ಮಾಡುತ್ತಂತಂದರೆ, ಅವ್ರು ಏನೇ ಕೇಳಿದ್ರು ಸರ್ವಿಸ್ ಇಲ್ಲ, ನಮ್ಗೆ ಕ್ಲೋಸ್ ಆಗಿದೆ, ಅದು ನಮ್ಮ ಮೆನುನಲ್ಲಿ ಇಲ್ಲ ಅಂತಲೇ ಹೇಳ್ತಿರ್ತಾರೆ. ಅವ್ರು ಎಲ್ಲದಕ್ಕೂ ಏನೇ ಕೇಳಿದ್ರು ಅದಕ್ಕೊಂದು ರೀಸನ್ ಕೊಟ್ಟು ಅಲ್ಲಿಂದ ಎಸ್ಕೇಪ್ ಆಗೋಕ್ಕೆ ನೋಡ್ತಿರ್ತಾರೆ. ಅದಲ್ಲದೆ ಅವ್ರು ಏನೇ ಕೇಳಿದ್ರು ಇಲ್ಲ ಇಲ್ಲ ಅಂತಲೇ ಬರ್ತಿರುತ್ತೆ. ಅಲ್ಲಿ ಮ್ಯಾನೇಜರ್ ಆಗಿರ್ತಾರೆ, ಮೋಕ್ಷಿತ ಅವ್ರ ಮ್ಯಾನೇಜರ್ ಆಗಿರ್ತಾರೆ. ಅವ್ರು ನಗ್ನಗ್ತಾನೆ ಅದು ಅವ್ರ ಮ್ಯಾನೇಜರ್ ಕ್ಯಾರೆಕ್ಟರ್ ಅಂತ ಚೆನ್ನಾಗಿ ನಿಭಾಯಿಸಿದ್ರು ಅಂತಲೇ ಹೇಳ್ಬೋದು. ಆದರೆ ಅವ್ರು ಏನೇ ಕೇಳಿದ್ರು ಇಲ್ಲ ಇಲ್ಲ ಅಂತಿರ್ತಾರೆ. ಅಷ್ಟೇ ಅಲ್ಲದೆ ಈ ಸ್ಟಾರ್ ಕೊಡೋ ವಿಷಯದಲ್ಲಿ ನೋಡಿರ್ಬೋದು, ಫಸ್ಟು ಇವ್ರು ಹೆಂಗೆ ಕೆಲಸ ಮಾಡಿದ್ರು ಅಂತಂದರೆ, ಇವು ಯಾವುದೇ ಒಂದು ಹೋಟ್ಲಿಗೆ ಹೋಗಿರ್ಬೋದು, ಎಲ್ಲ ಹೋಗಿರ್ಬೋದು, ಸ್ಟಾರ್ಸ್ ಕೊಡ್ರಿ ಅಂತ ಕೇಳ್ತಾರೆ. ಅದೇ ರೀತಿ ಎಲ್ಲ ಹೋಟ್ಲಾಗಿರ್ಬೋದು, ಎಲ್ಲ ಸರ್ವಿಸಾಗಾದರೂ ಹೊರಗಡೆ ಕೇಳ್ತಾರೆ. ಅದೇ ರೀತಿ ಬಿಗ್ ಬಾಸ್ ರಿಸಲ್ಟಿಂದ ಇದೇ ಆಗಿತ್ತು. ಅಷ್ಟೇ ಗ್ರಾಹಕರು ಆ ರಿಸಲ್ಟಿಂದು ಅವ್ರ ಬಗ್ಗೆ ಅವ್ರು ನೆಟ್ಸ್ಕೊಂಡಿರೋ ರೀತಿ ಆಗಿರ್ಬೋದು, ಅವ್ರು ಕೊಟ್ಟ ಸರ್ವಿಸ್ ಬಗ್ಗೆ ಆಗಿರ್ಬೋದು ಸ್ಟಾರ್ಸ್ ಕೊಡಬೇಕಾಗಿರುತ್ತೆ. ಅದೇ ರೀತಿ ಚೈತ್ರ ಕುಂದಾಪುರ್ ಅವರು 6 ಸ್ಟಾರ್ಸ್ ಕೊಡ್ತಾರೆ. ಹಾಗೆ ಓವರಾಲ್ ಆಗಿ ನೋಡಿದರೆ ಅವ್ರದ್ದು ಇಂಡಿವಿಜುವಲ್ ಆಗಿ ಅವರ ಪರ್ಫಾರ್ಮೆನ್ಸ್ ಹೆಂಗಿತ್ತು ಅಂತ ಹೇಳಿ, ಸರ್ವಿಸ್ ಹೆಂಗಿತ್ತು ಅಂತ ಹೇಳಿ ಸ್ಟಾರ್ಸ್ ಕೊಡ್ತಾರೆ. ಆ ನಂತರ ಬಂದ ಗ್ರಾಹಕರಾಗಿರ್ತಾರೆ ಯಾರು, ಭವ್ಯಗೌಡ ಟೀಮ್ ಗ್ರಾಹಕರಾಗಿರ್ತಾರೆ. ಹಾಗೆ ಬಿಗ್ ಬಾಸ್ ನಡೆಸೋರು ಈ ಚೈತ್ರ ಕುಂದಾಪುರ ಅವರಾಗಿರ್ತಾರೆ. ಇದು ಬಂದು ಟೀಮ್ ಆಗಿರುತ್ತೆ. ಇದು ಬಂದು ಎರಡನೇ ಅಂತ ಟಾಸ್ಕು. ಇವರೆಲ್ಲ ಇಲ್ಲಿ ಜಿದ್ದಿಗೆ ಬಿದ್ದರು ಅಂತಲೇ ಹೇಳ್ಬೋದು. ಯಾಕಂದ್ರೆ ಸುದೀಪ್ ಅವರು ಇವತ್ತು ಇದ್ರ ಬಗ್ಗೆನೇ ಮಾತಾಡ್ತಾರೆ. ನೀವು ಅವ್ರ ಮೇಲೆ ರಿವೆಂಜ್, ನೀವು ಆ ಬಿಗ್ ಬಾಸ್ ರಿಸಲ್ಟ್ ಟಾಸ್ಕ್ ಆಡೋಕೆ ಹೋಗಿಲ್ಲ, ನೀವು ರಿವೆಂಜ್ ತೀರ್ಸ್ಕೊಳಕ್ಕೋಸ್ಕರ ಹೋಗಿದ್ರ ಅಂತ ಹೇಳ್ತಾರೆ. ಅಷ್ಟೇ ಒಂದು ಟೈಮ್ ತ್ರಿವಿಕ್ರಮ್ ಅವ್ರು ಜಿಮ್ಮಿನಲ್ಲಿ ಕುತ್ಕೊಂಡು ಭವ್ಯಗೌಡರಿಗೆ ಹೇಳ್ತಿರ್ತಾರೆ, ಇದು ನಾವು ಆಡಿದ ಒಂಥರ ರಿವೆಂಜ್ ಥರ ಇತ್ತು, ನಾವು ಅವ್ರ ಮೇಲೆ ಕೊಟ್ಟಿದ್ದಕ್ಕೆ ನಾವು ಇನ್ನೊಂದ್ಸಲ ಕೊಡೋಂಗಿತ್ತು, ಒಟ್ಟು ಅದು ನಾವು ಆ ರೀತಿ ಮಾಡಬಾರ್ದು ಅಂತ ತ್ರಿವಿಕ್ರಮ್ ಅವ್ರು ಜಿಮ್ಮಿ ಹೇಳ್ತಾರೆ. ಅದೇ ವಿಷಯ ಸುದೀಪ್ ಅವ್ರು ಹೇಳ್ತಾ ಇರ್ತಾರೆ. ಅದಲ್ಲದೆ ಸ್ಟಾರ್ಸ್ ಕೊಡೋದು ವಿಷಯ ನೋಡಿರ್ಬೋದು. ನಿಜ ಹೇಳ್ಬೇಕಂದ್ರೆ ಸರ್ವಿಸ್ ಕೊಡೋದಿಲ್ಲ ಅಂದರೆ ಬಿಗ್ ಬಾಸ್ ರಿಸಲ್ಟ್ ನಡೆಸೋರಲ್ಲಿ ಚೈತ್ರ ಕುಂದಾಪುರ ಟೀಮ್ ಅಂತ ಅದ್ಭುತವಾಗಿ ಮಾಡಿತ್ತಂತಲೇ ಹೇಳ್ಬೋದು. ಅವ್ರು ಏನೇ ಕೇಳಿದ್ರು ಇಲ್ಲ ಅಂದ್ಕೊಡದೆ ಮಾಡ್ಕೊಟ್ಟಿರ್ಬೋದು. ಅದೆಲ್ಲ ಹೋಲಿಸ್ಬೇಕಂದ್ರೆ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಚೈತ್ರ ಕುಂದಾಪುರ ಟೀಮ್ ಸರ್ವಿಸ್ ಅಂತೂ. ಆದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ ಅವ್ರ ರೇಟಿಂಗ್ ನೋಡ್ಕೊಂಡು ಇವ್ರು ರೇಟಿಂಗ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು 6 ಸ್ಟಾರ್ಸ್ ಕೊಟ್ಟಿದ್ರು ಅಂತೇಳಿ ಇವರು 4 ಸ್ಟಾರ್ಸ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಆಗಿಲ್ಲ, ಅಲ್ಲಿ ಇದು ಬೋರ್ಡ್ ಮೇಲೆ ಇಂಡಿವಿಜುವಲ್ ಸ್ಟಾರ್ಸ್ ಕೊಡೋಕೆ ಮೇಲೆ ಅವ್ರು ವೈಯಕ್ತಿಕವಾಗಿ ತೊಗೊಂಡು ಅಲ್ಲಿ ಸ್ಟಾರ್ಸ್ ಕೊಡ್ತಾರೆ. ಅವ್ರ ಜಿದ್ದು ಇರುತ್ತಲ್ಲ, ಹಠ ಅವೆಲ್ಲ ತೊಗೊಂಡು ವೈಯಕ್ತಿಕವಾಗಿ ಸ್ಟಾರ್ಸ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಅವರು ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ನೋಡಿರ್ಬೋದು, ನಾನು ಆ ಕಡೆ ಸೈಡ್ ನೋಡೋಕ್ಕೆ ಹೋಗಲಿಲ್ಲ, ಆ ಕಡೆ ಸೈಡ್ ತಿರುಗಕ್ಕೆ ಹೋಗಿ ನೋಡೋಕೆ ಹೋಗಿಲ್ಲ ಅಂತೇಳಿ ಭವ್ಯಗೌಡ ಅವ್ರ ಟೀಮ್ ಮಾತಾಡ್ಕೊಳ್ಳುತ್ತೆ. ಇವ್ರು ಜಿದ್ದಿಗೆ ಬಿದ್ದಿದ್ದು ಅಂದರೆ ಪರ್ಸ್ನಲಾಗಿ ತೊಗೊಂಡು ಇವ್ರು ಸ್ಟಾರ್ಸ್ ಕೊಟ್ಟಿದ್ದಾರೆ ಅಂತೇಳಿ ಸುದೀಪ್ ಅವ್ರು ಈ ವಾರ ಪ್ರಸ್ತಾವನೆ ಮಾಡ್ತಾರೆ. ಹಾಗೆ ನೋಡಿದರೆ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರೋದು ಬಂದು ಬಿಗ್ ಬಾಸ್ ನೆಟ್ಸ್ ಅವ್ರು ಮೇನ್ ಇರೋದಲ್ಲಿ ಸ್ಟಾರ್ಸ್ ಕೊಟ್ಟಿರೋದು ಅದಕ್ಕೋಸ್ಕರ. ಅರ್ಧಲ್ಲಿ ಮೇನ್ ಅಂತಂದರೆ ಚೈತ್ರ ಕುಂದಾಪುರ ಟೀಮ್ ಅವರು ಚೆನ್ನಾಗಿ ಮಾಡ್ತಾರೆ. ಇದ್ರ ಬಗ್ಗೆ ಕ್ಲಾಸ್ ಆಗುತ್ತೆ ಎಲ್ಲರಿಗೂ ಒಂದು ರೌಂಡ್. ಏನಾದರೂ ಆಗಲಿ ಬಿಡು, ನಾವು ಗೆದ್ದರೆ ಸಾಕು ಅಂತ ಹೇಳಿ ಮಾಡಿದ್ರಂತೆ, ಅದಕ್ಕೋಸ್ಕರ ಹೇಳ್ತಾರೆ. ಭವ್ಯಗೌಡ ಅವ್ರ ಟೀಮ್ ಮಾಡಿದ್ದು ಅದೇ ರೀತಿಯಾಗಿತ್ತು. ಅದಲ್ಲದೆ ಈ ವಾರದ ಕ್ಯಾಪ್ಟನ್ಸಿ ನೋಡಿದ್ರೆ ಭವ್ಯಗೌಡ ಅವ್ರ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಕ್ಯಾಪ್ಟನ್ ರೂಮ್ನ ಅವಲೇ ಖಾಲಿ ಕೂಡ ಮಾಡಿದ್ದಾರೆ. ಸುದೀಪ್ ಅವರು ಈ ತಕ್ಷಣ ನೀವು ಕ್ಯಾಪ್ಟನ್ಸ್ನ ಹೊರಗುಳಿತಿದ್ದಾರೆ ಅಂತ ಹೇಳ್ತಾರೆ ಭವ್ಯಗೌಡ ಅವರಿಗೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು colors kannada ಪೇಜ್ನಲ್ಲಿ ಹೋಗಿ ನೋಡಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲೂ ಈ ವಾರದ ಕ್ಯಾಪ್ಟನ್ ಭವ್ಯಗೌಡ ಅಂತೇಳಿ ಎಲ್ಲೂ ಅವರು ಪೋಸ್ಟ್ ಕೂಡ ಹಾಕಿಲ್ಲ. ಪ್ರತಿ ವಾರ ಅಬ್ಸರ್ವ್ ಮಾಡಿರ್ಬೋದು, ಮುಗ್ದಟ್ಟಿಗೆ ಅಂದರೆ ಯಾರೋ ಕ್ಯಾಪ್ಟನ್ ಟಾಸ್ಕ್ ಮುಗ್ದಟ್ಟಿಗೆ ಅವಳೇ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಬಂದ್ಬಿಡುತ್ತೆ ಕ್ಯಾಪ್ಟನ್ ಕ್ವೀನ್ ಅಂತೇಳಿ ಅವ್ರು ಪೋಸ್ಟಲ್ಲಿ ಹಾಕಿ ಇದು ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ colors kannada ಪೇಜ್ನಲ್ಲಿ. ಆದರೆ ಈ ವಾರ ಅದೇನೂ ಆಗಿಲ್ಲ. ಪ್ರತಿ ವಾರ ಇದು ಆಗ್ತಿತ್ತು, ಆದರೆ ಈ ವಾರ ಆಗಿಲ್ಲ. ಅಷ್ಟೇ ಅಲ್ಲದೆ ಇವಾಗ ಕಿಚ್ಚ ಸುದೀಪ್ ಅವರು ಭವ್ಯಗೌಡ ಅವರು ಕ್ಯಾಪ್ಟನ್ಸಿಯಿಂದ ಅವಳೇ ಹೊರಗಡೆ ಹೋಗಿದ್ದಾರೆ ಈ ವಾರ ಕ್ಯಾಪ್ಟನ್ ಮನೇಲಿ ಈ ವಾರ ಯಾರೂ ಇಲ್ಲ ಮನೇಲಿ ಕ್ಯಾಪ್ಟನ್ನು. ಹಾಗಂತಿದ್ರೆ ಭವ್ಯಗೌಡ ಅವ್ರು ತಪ್ಪಿದನ ಇಲ್ಲ. ಯಾಕಂತಂದರೆ ಭವ್ಯಗೌಡ ಅವ್ರಿಗೆ ಇದು ಉಸ್ತುವಾರಿಗಳು ತಪ್ಪಂತಲೇ ಹೇಳ್ಬೋದು. ಹಾಗೆ ಇದೆಲ್ಲ ಕಂಡ್ರು ಸುಮ್ಮನೆ ಇದ್ದಿದ್ದು ಮೋಕ್ಷದವ್ರು ತಪ್ಪಂತ ಹೇಳ್ತಾರೆ. ನೀವು ಆವಾಗಲೇ ಕೊಡ್ಬೋದಿತ್ತಲ್ಲ ಕ್ಲಾರಿಟಿ ಟಾಸ್ಕ್ ಟೈಮ್ನಲ್ಲೇ. ಆಮೇಲೆ ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ಅವರಿಗೆಲ್ಲ ಭವ್ಯಗೌಡ ಕಂಗ್ರೆಸ್ ಎಲ್ಲ ಹೇಳ್ಮೇಲೆ ಅವ್ರು ಗೆದ್ದ ಮೇಲೆ ಹೇಳಿದ್ದು ಇದೊಂದು ರೀತಿ ಬೇರೆ ಥರನೇ ಕಾಣುತ್ತೆ ಹೊರಗಿನ ಜನಕ್ಕೆ ಅಂತ ಹೇಳ್ತಾರೆ ಸುದೀಪ್ ಅವರು. ಅದಲ್ಲದೆ ಇದ್ರ ಬಗ್ಗೆ ಭವ್ಯಗೌಡ ಅವ್ರ ಥರ ಕೇಳ್ತಾರೆ, ನನಗೆ ಗೊತ್ತಿಲ್ಲ ಸರ್, ಅಕಸ್ಮಾತ್ ಏನಾದರೂ ಅಲ್ಲಿ ನಾನು ಬಾಲ್ ಏನೋ ತೊಗೊಂಡ್ರೆ ನಾನು ಕ್ಯಾಪ್ಟನ್ಸಿನ ಕ್ವಿಟ್ ಮಾಡ್ತೀನಿ ಅಂತ ಹೇಳ್ತಾರೆ ಭವ್ಯಗೌಡ ಅವ್ರ ಸತನ. ಅದೇ ರೀತಿ ಭವ್ಯಗೌಡ ಅವ್ರ ಕ್ಯಾಪ್ಟನ್ಸಿನ ಕ್ವಿಟ್ ಮಾಡಿದ್ದಾರೆ ಅವ್ರ ಕ್ಯಾಪ್ಟನ್ನ. ಅದಲ್ಲದೆ ರಜತ್ ಅವ್ರಿಗೆ ಕೇಳ್ತಾರೆ, ರಜತ್ ಅವ್ರಿಗೆ ನಿಮಗೆ ಗೊತ್ತಿತ್ತು, ನಿಮ್ಗೆ ಕನ್ಫರ್ಮಾಗಿ ಗೊತ್ತಿತ್ತು, ನೀವು 100ಕ್ಕೆ 100 ಗೊತ್ತಿತ್ತು ಅಂತ ಹೇಳ್ತಾರೆ. ನೀವು ಬೆಡ್ ಮೇಲೆ ಮಕ್ಕೊಂಡು ನೀವು ಯಾಕೆ ಅವಾಗಲೇ ಹೇಳಲಿಲ್ಲ? ಕ್ಯಾಪ್ಟನ್ ಅನ್ನೋದು ಎಲ್ಲರೂ ಮುಖ್ಯ, ಕಪ್ಪು ಬೇರೆ ಕೊಟ್ಟಂಗೆ ಹೋಗ್ಬಿಡ್ತೀರ ನೀವು, ಇರಲಿ ಬಿಡು ತಗೊಂಡು ಹೋಗ್ಲಿ ಪಾಪ ಅಂತ ಹೇಳಿ ಅಂತ ಸುದೀಪ್ ಅವ್ರು ರಜತ್ ಅವ್ರಿಗೆ ಕೇಳ್ತಾರೆ. ರಜತ್ ಅವರು ಫುಲ್ ಬೆರಗಾಗ್ಬಿಟ್ಟಿರ್ತಾರೆ, ಏನು ಹೇಳೋದು ಅಂತ ಗೊತ್ತಾಗಿಲ್ಲ. ಯಾಕಂತಂದರೆ ಇದೆಲ್ಲ ಗೊತ್ತಿರೋದಲ್ಲ ಪ್ರೋ ಇವತ್ತು ವೀಟಿ ಸತನೂ ಆಗ್ತಾರೆ ಟಾಸ್ಕಿಂದು. ಮೋಕ್ಷದಾಗ ಭವ್ಯಗೌಡ ಅಂತ ಸ್ವಲ್ಪ ಕಣ್ಣೀರು ಸತನೂ ಆಗ್ತಾರೆ ಅಂತ ಹೇಳ್ಬೋದು. ಕಣ್ಣೀರು ಹಿಡ್ಕೊಂತಾನೆ ಕ್ಯಾಪ್ಟನ್ ರೂಮಿಂದ ಹೊರಗೆ ಬರ್ತಾರೆ. ಮೋಕ್ಷದವ್ರಿಗೆ ಹೇಳಿಲ್ಲ ಅಂತೇಳಿ ಅವ್ರಿಗೂ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ಬೋದು. ಅವರು ಸ್ವಲ್ಪ ಅಳ್ತಾರಂತಲೇ ಹೇಳ್ಬೋದು. ನೆಕ್ಸ್ಟ್ ತುಂಬ ಜನಕ್ಕೆ ಇನ್ನೊಂದು ಡೌಟ್ ಇದೆ, ಉಸ್ತುವಾರಿಗಳು ನೋಡಬೇಕಿತ್ತಲ್ಲ ಅಂತೇಳಿ. ಅದಕ್ಕೋಸ್ಕರ ಕುದಿಸಿಪ ಅದಕ್ಕೂ ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳ್ಬೋದು. ಉಸ್ತುವಾರಿಗಳು ನೋಡಬೇಕಿತ್ತು ಸರ್, ಅವ್ರು ನೋಡಲಿಲ್ಲ. ನೀವಿಬ್ಬರು ನೋಡಿದ್ರೆ ತಾನೇ, ರಜತ್ ಮೋಕ್ಷಿತ ಅವ್ರು ನೀವಿಬ್ಬರು ನೋಡಿದ್ರೆ ತಾನೇ, ನೀವು ಹೇಳ್ಬೋದಿತ್ತು ತಾನೇ. ಅಲ್ಲಿ ಭವ್ಯಗೌಡವರು ಹೇಳ್ತಾರೆ ಇಲ್ಲಿ ಬಿದ್ದಿತ್ತು ಅಂತ ಹೇಳಿ, ಇಲ್ಲಿ ನನಗೆ ಗೊತ್ತಿಲ್ಲ ಇಲ್ಲಿ ಬಿದ್ದಿತ್ತು ಅಂತ ಹೇಳ್ತಾರೆ. ಅಕಸ್ಮಾತ್ ನೀವಿಬ್ಬರು ಏನಾದ್ರು ಒಬ್ಬರಾದ್ರೂ ಹೇಳಿದರೆ ಅಲ್ಲಿ ಉಸ್ತುವಾರಿಗಳು ಅದು ನಿಲ್ಲಿಸ್ತಿದ್ರು. ಅದು ಬಿಟ್ಟು ಟಾಸ್ಕ್ ಎಲ್ಲ ಮುಗಿದಾದ್ಮೇಲೆ ಕ್ಯಾಪ್ಟನ್ ಎಲ್ಲ ಆದಮೇಲೆ ಬಂದು ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಏನು ಲಾಭ ಹೇಳ್ರಿ, ಏನು ಆಗಬೇಕಿತ್ತು ಹೇಳ್ರಿ? ಅದೆಲ್ಲ ಮುಗ್ದಾದ್ಮೇಲೆ ಇವಾಗ ಯಾರಿಗೆ ಲಾಸು ಅಂತ ಹೇಳ್ತಾರೆ ಸುದೀಪ್ ಅವರು. ಇವತ್ತಿನ ಇಷ್ಟೆಲ್ಲ ಚರ್ಚೆ ಆಗುತ್ತೆ. ಭವ್ಯಗೌಡವ್ರು ಕ್ಯಾಪ್ಟನ್ಸಿಂದ ಕ್ವಿಟ್ ಮಾಡಿದ್ದು ನಿಮಗೆ ಅನಿಸುತ್ತೆ? ಅಷ್ಟೇ ಅಲ್ಲದೆ ರಜತ್ ಹಾಗೂ ಮೋಕ್ಷಿತ ಅವರ ಈ ನಿರ್ಧಾರದ ಬಗ್ಗೆ ಹೇಗೆ ಅನಿಸುತ್ತೆ, ಇವ್ರು ಕೊಟ್ಟ ಕ್ಲಾರಿಟಿ ಬಗ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.